ಪೊಲೀಸ್ ಕಲ್ಯಾಣ ಹಾಗೂ ಧ್ವಜ ದಿನಾಚರಣೆ ಅಂಗವಾಗಿ ವಿಜಯಪುರ ನಗರದ ಜಿಲ್ಲಾ ಪೊಲೀಸ್ ಫರೇಡ್ ಮೈದಾನದಲ್ಲಿ ಜಿಲ್ಲಾ ಪೊಲೀಸ್ ಕಲ್ಯಾಣ ಹಾಗೂ ಧ್ವಜ ದಿನಾಚರಣೆ ಆಚರಿಸಲಾಯಿತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಿಷಿಕೇಶ್ ಸೋನಾವನೆ ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗಿತು. ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದಂಥ ಎಸ್ ಕೆ ಮಾರಿಹಾಳ್ ಹಾಗೂ ರಾಮನಗೌಡ ಹಟ್ಟಿರವರು ಅಧ್ಯಕ್ಷತೆ ವಹಿಸಿದ್ದರು. ಇದೇ ವೇಳೆ ಪಥಸಂಚಲನ, ಸ್ವಾಗತ ಭಾಷಣ, ವರದಿ ವಾಚನ ಸೇರಿದಂತೆ ವಂದನಾರ್ಪಣೆ ಕಾರ್ಯಕ್ರಮ ಜರುಗಿದವು. ಈ ವೇಳೆ ವಿಜಯಪುರ ಜಿಲ್ಲಾಧಿಕಾರಿ ಟಿ ಭೂಪಾಲನ್, ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಸೇರಿದಂತೆ ಮತ್ತಿತರರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ತಿಳಿಸ್ತಾ ಇದ್ದೇನೆ. ಪರೇಡ್ ಕಮಾಂಡರ್ ಆಗಿ ಶ್ರೀ ಮುರ್ತುಜಾ ಖಾದ್ರಿ, ಪ್ರೊಬೇಷನರ್ ಡಿಎಸ್ಪಿ ಅವರು, ಸೆಕೆಂಡ್ ಇನ್ ಕಮಾಂಡರ್ ಆಗಿ ಶ್ರೀ ನಾಗಪ್ಪ ಆರ್ ಎಸ್ I ರವರು, ಶ್ರೀ ತಾನೇಶ್ ಕಲ್ಯಾಣಿ R S I D R Vijayapura ಅವರ ನೇತೃತ್ವದಲ್ಲಿ ಪ್ರಥಮ ತುಕಡಿ ಮುಖ್ಯ ಅತಿಥಿಗಳ ಗೌರವವನ್ನು ಸಲ್ಲಿಸಿ ಮುಂದೆ ಸಾಗ್ತಿದ್ದಾರೆ.
ದಯವಿಟ್ಟು ಚಪ್ಪಾಳೆ ಮುಖಾಂತರ ಅಭಿನಂದಿಸ ವಿನಂತಿಸಿಕೊಳ್ತೇವೆ.
ಎರಡನೆಯ ಗೊಂಚಲು ವಿಜಯಪುರ ನಗರ ಉಪವಿಭಾಗ ಶ್ರೀ ಎಂ ಎನ್ ಕಾಂಬ್ಳೆ ಪಿಎಸ್ಐ ಸಂಚಾರಿ ಪೊಲೀಸ್ ಠಾಣೆಯವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಗ- ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಿದ್ದಾರೆ. ಚಪ್ಪಾಳೆ ಬರಲಿ, ಪ್ರೋತ್ಸಾಹ ಇರಲಿ. ಮೂರನೆಯ ಗುಂಪು ವಿಜಯಪುರ ಗ್ರಾಮೀಣ ಉಪವಿಭಾಗದ ಗುಂಪು ಶ್ರೀ ಶಿವಾನಂದ ನಾಯಕ್ ಪಿಎಸ್ಐ ವೈರ್ಲೆಸ್ ಘಟಕದವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಿದ್ದಾರೆ. ಶ್ರೀ ಸೀತಾರಾಮ್ ಲಮಾಣಿ ಪಿಎಸ್ಐ ಹೊರ್ತಿ ಪೊಲೀಸ್ ಠಾಣೆ ಬಸವನ ಬಾಗೇವಾಡಿ ಇಂಡಿ ಉಪವಿಭಾಗದ ನೇತೃತ್ವವನ್ನು ವಹಿಸಿದ್ದಾರೆ. ನಾಲ್ಕನೆಯ ಸಮೂಹ ಇದು ಮುಖ್ಯ ಅತಿಥಿಗಳ ವಂದನೆ ಸಲ್ಲಿಸಿ ಮುಂದೆ ಸಾಗ್ತಿದ್ದಾರೆ. Shri Y M M Y Talwar P S I D C R P ಘಟಕ ವಿಶೇಷ ಘಟಕದ ನೇತೃತ್ವವನ್ನು ವಹಿಸಿಕೊಂಡು ಮುಖ್ಯ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಿದ್ದಾರೆ. ಯಾವುದಕ್ಕೂ ಕಡಿಮೆ ಇಲ್ಲದ ವೀರ ವನಿತೆಯರ ಹಾಗೆ ಶ್ರೀಮತಿ ಜ್ಯೋತಿ ಕೋಟ್ ಪಿಎಸ್ಐ ಎಪಿಎಂಸಿ ಠಾಣೆಯವರ ನೇತೃತ್ವದಲ್ಲಿ ಮಹಿಳಾ ತುಕಡಿ.
ಸ್ವಾಗತವನ್ನು ಬಯಸುತ್ತೇನೆ.
ಮಾನ್ಯ ಎಸ್ ಪಿ ಸಾಹೇಬರು ಡಿ ಸಿ ಸಾಹೇಬರಿಗೆ ಪುಸ್ತಕವನ್ನು ನೀಡಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ
ಇವರಿಗೂ ಹಾಗೂ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ.
ಸ್ವಾಗತಿಸಬೇಕಂತ ವಿನಂತಿಸಿಕೊಳ್ತಾ ಇದ್ದೇವೆ.
ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಿವೃತ್ತ S P, police additional S P ಅವರು ಹಾಗೂ ಇನ್ನೂ ಎಲ್ಲ ಹಿರಿಯ ಪೊಲೀಸ್ ಅಧಿಕಾರಿ ಸಿಬ್ಬಂದಿ ವರ್ಗದವರು.
ಅವರೇ, ಜಿಲ್ಲಾಧಿಕಾರಿಗಳಾದ ಶ್ರೀ ಟಿ ಭೂಬಾಲನ್ ಅವರೇ, ಸಿಇಒಗಳಾದ ರಿಷಿ ಆನಂದ್ ಅವರೇ, ಅಡಿಷನಲ್ ಎಸ್ ಪಿಸ್, ಎಲ್ಲ ನಿವೃತ್ತ ಅಧಿಕಾರಿಗಳೇ, ಸಿಬ್ಬಂದಿಗಳೇ, ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ನಮಸ್ಕಾರ.
ಈ ಈ ದಿನದ ವಿಶೇಷತೆ ಏನಂದ್ರೆ, ಈಗ ಇದು ಧ್ವಜ ದಿನಾಚರಣೆ ಮತ್ತೆ ಪೊಲೀಸ್ ಕಲ್ಯಾಣ ದಿನಾಚರಣೆ ಎರಡಕ್ಕೆ ನಾವು ಆ, ಸೇರಿ ಇದನ್ನು ಮಾಡ್ತಾ ಇದ್ದೀವಿ. ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಸಾಲಿನ ಪೂರ್ವದಲ್ಲಿ ನವೆಂಬರ್ ಎರಡರಂದು ಪೊಲೀಸ್ ಕಲ್ಯಾಣ ದಿನವೆಂದು ಮತ್ತೆ ಏಪ್ರಿಲ್ ಎರಡು ಪೊಲೀಸ್ ಧ್ವಜ ದಿನಾಚರಣೆಯನ್ನು ಆಚರಿಸಲಾಗ್ತಿತ್ತು. ಆದರೆ ಒಂಬೈನೂರ ಎಂಬತ್ನಾಲ್ಕರಿಂದ ಈ ಎರಡು ಕಾರ್ಯಕ್ರಮಗಳನ್ನು ಒಗ್ಗೂಡಿಸಿ ಏಪ್ರಿಲ್ ಎರಡರಂದು ಕರ್ನಾಟಕ ರಾಜ್ಯ ಪೊಲೀಸ್ ಧ್ವಜ ಮತ್ತು ಕಲ್ಯಾಣ ಪೊಲೀಸ್ ಕಲ್ಯಾಣ ದಿನಾಚರಣೆ ಎಂದು ಆಚರಿಸಲಾಗ್ತದೆ. ಏಪ್ರಿಲ್ ಎರಡನೇ ದಿನದಂದು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಧ್ವಜ ದಿನಾಚರಣೆಯನ್ನು ಆ, ಆಚರಿಸಲಾಗುತ್ತದೆ. ಈ ಸಮಾರಂಭಕ್ಕೆ ನಿವೃತ್ತ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ಆಹ್ವಾನಿಸಲಾಗುತ್ತದೆ. ಈ ಶುಭ ದಿನದಂದು ನಮ್ಮನ್ನು ನಾವು ಹೆಚ್ಚು ಶ್ರದ್ಧಾಪೂರ್ವಕವಾಗಿ, ರಚನಾತ್ಮಕವಾಗಿ ಮತ್ತು ನಿಷ್ಠಾಪೂರ್ವಕವಾಗಿ ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಸಿಕೊಳ್ಳುವುದು ಅವಶ್ಯಕವಾಗಿದೆ. ಈ ಕಾರ್ಯಕ್ರಮದ ಉದ್ದೇಶ ಸೇವೆಯಲ್ಲಿರುವ ಪೊಲೀಸ್ ಸಿಬ್ಬಂದಿಯ ವಿವಿಧ ಕಲ್ಯಾಣ ಕಾರ್ಯಕ್ರಮಗಳ ಬಗ್ಗೆ ನಮ್ಮ ಸಂಕಲ್ಪವನ್ನು ದೃಢಪಡಿಸಿಕೊಳ್ಳುವುದು ಹಾಗೂ ಪೊಲೀಸ್ ಇಲಾಖೆಯಲ್ಲಿ ಅನೇಕ ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವ ಪೊಲೀಸ್ ಅಧಿಕಾರಿಗಳ ಮತ್ತು ಪೊಲೀಸ್ ಸಿಬ್ಬಂದಿಯವರ ಸೇವೆ ಮತ್ತು ತ್ಯಾಗವನ್ನು ನೆನಪಿಸಿಕೊಳ್ಳುವುದು ಇದಾಗಿರುತ್ತದೆ. ಪ್ರತಿ ವರ್ಷ ಧ್ವಜ ದಿನಾಚರಣೆಯ ಸಂದರ್ಭದಲ್ಲಿ ಪೊಲೀಸ್ ಧ್ವಜಗಳನ್ನು ಮಾರಿ ಹಣವನ್ನು ಸಂಗ್ರಹಿಸಲಾಗುತ್ತದೆ. ಸಂಗ್ರಹಗೊಂಡ ಹಣವನ್ನು ಸಂಪೂರ್ಣವಾಗಿ ಪೊಲೀಸ್ ನಿವೃತ್ತ ಪೊಲೀಸರ ಕ್ಷೇಮಾಭಿವೃದ್ಧಿಗೆ ಬಳಸಲಾಗುತ್ತದೆ. ಅವರ ಕುಟುಂಬ ವರ್ಗದವರ ಅನುಕೂಲಕ್ಕಾಗಿ ವಿಜಯಪುರ ಜಿಲ್ಲಾ ಪೊಲೀಸ್ ಇಲಾಖಾ ವತಿಯಿಂದ ಈಗಾಗಲೇ ಹಲವಾರು ವೈವಿಧ್ಯವಾದ ಕಲ್ಯಾಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅವುಗಳಲ್ಲಿ ಮುಖ್ಯವಾದದ್ದು Suvidha gas agency, police badminton shuttle court, ವ್ಯಾಯಾಮ ಶಾಲೆ, ವಾಚನಾಲಯ, ಪೊಲೀಸ್ ಸಿಬ್ಬಂದಿ ತಂಗುದಾಣ, ಪೊಲೀಸ್ ಆರೋಗ್ಯ ಕೇಂದ್ರ, ಬಯಲು ಚಲನಚಿತ್ರ ಮಂದಿರ, ಹಿಟ್ಟಿನ ಗಿರಣಿ, ಪೊಲೀಸ್ ಕ್ಯಾಂಟೀನ್, ಹೊಲಿಗೆ ಕೇಂದ್ರ, ಟೆನ್ನಿಸ್ ಕೋರ್ಟ್, ಪೊಲೀಸ್ ಸಮುದಾಯ ಭವನ. ವಿಜಯಪುರ ಜಿಲ್ಲಾ ಪೊಲೀಸ್ ಘಟಕದಲ್ಲಿ ಪೊಲೀಸ್ ಸಮುದಾಯದಲ್ಲಿ ಅವಕಾಶ ಇದೆ. ಉದಾಹರಣೆಗೆ, ಸೇವೆಯಲ್ಲಿರುವ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗೆ ಮದುವೆ ಕಾರ್ಯಕ್ರಮಕ್ಕೆ ಹದಿನೈದು ಸಾವಿರ.
ಶಂಕರ್ ಮಾರಿಹಾಳ್ ಹಾಗೂ ರಾಮನಗೌಡ ಹಟ್ಟಿ ಅವರುಗಳಿಗೆ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಪೊಲೀಸ್ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ, ನಿವೃತ್ತ ಅಧಿಕಾರಿಗಳ ಸಿಬ್ಬಂದಿಗಳಿಗೆ, ಅವರ ಕುಟುಂಬದವರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು ಹಾಗೂ ಧ್ವಜ ದಿನಾಚರಣೆಯ ಶುಭಾಶಯಗಳನ್ನು ಹೇಳಿಕೊಳ್ಳುತ್ತೇನೆ. ನಮ್ಮ ದೇಶದಲ್ಲಿ ಬಹಳಷ್ಟು ಸಮಸ್ಯೆಗಳು, ಬಹಳಷ್ಟು ವಿಚಾರಗಳು ಇದ್ರೂ ಕೂಡ ಕಾನೂನನ್ನು ಅನುಷ್ಠಾನ ಮಾಡುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವುದು ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆಯವರು ಹಗಲು ರಾತ್ರಿ ಕೆಲಸ ಮಾಡಿ ಸಾರ್ವಜನಿಕರು ನೆಮ್ಮದಿಯಿಂದ ಬದುಕಲು, ನೆಮ್ಮದಿಯಿಂದ ನಿದ್ರೆ ಮಾಡುವುದಕ್ಕೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಅನುಷ್ಠಾನ ಮಾಡುತ್ತಾ ಇದ್ದಾರೆ. ಪ್ರತಿ ವರ್ಷ ಪೊಲೀಸ್ ಇಲಾಖೆಯಲ್ಲಿ ಕಾನ್ಸ್ಟೇಬಲ್ ಇಂದ ಹಿಡಿದು D G and I G P ಬರೆ ಬಹಳಷ್ಟು ಅಧಿಕಾರಿ ಸಿಬ್ಬಂದಿಗಳು ನಿವೃತ್ತಿ ಕೊಳ್ಳುತ್ತಾ ಇದ್ದಾರೆ. ಅವರ ನಿವೃತ್ತಿ ನಂತರ ಕೂಡ ಅವರ ಸೇವೆಯನ್ನು, ಅವರು ಏನು ಹತ್ತು ಹಲವಾರು ವರ್ಷಗಳು ಈ ದೇಶಕ್ಕೆ, ರಾಜ್ಯಕ್ಕೆ, ಸಮಾಜಕ್ಕೆ ಸೇವೆಯನ್ನು ಸಲ್ಲಿಸಿದಾರೋ ಅದನ್ನು ಅದನ್ನು ಸ್ಮರಿಸಬೇಕು ಅಂತ ಹೇಳಿ ಈ ಒಂದು ಧ್ವಜ ದಿನಾಚರಣೆಯನ್ನು ಪ್ರತಿ ವರ್ಷ ಏಪ್ರಿಲ್ ಎರಡನೇ ತಾರೀಕು ಕರ್ನಾಟಕ ಪೊಲೀಸ್ ಇಲಾಖೆಯಿಂದ ಆಚರಿಸ್ತಾ ಇದೆ. ಈ ದಿನ ನಾವು ಪದವಿ ನಿವೃತ್ತಿ ಕೊಂಡಿರುವ ಎಲ್ಲ ಅಧಿಕಾರಿ ಸಿಬ್ಬಂದಿಗಳ ಸೇವೆಯನ್ನು ನಾವು ಸ್ಮರಿಸಬೇಕಾಗತ್ತೆ. ಅದರಲ್ಲಿ ಕೆಲವೊಬ್ಬರು, ಕೆಲವೊಂದು ಅಧಿಕಾರಿಗಳ ಸಿಬ್ಬಂದಿಗಳು ತಮ್ಮ ಕರ್ತವ್ಯ ಅವಧಿಯಲ್ಲಿ ಕೂಡ, ಕರ್ತವ್ಯ ನಿಮಿತ್ತ ಕೆಲಸ ಮಾಡ್ತಾ ಇರುವಾಗ ಕೂಡ ಅಕಾಲ ಮರಣ ಹೊಂದಿರುವ ಘಟನೆಗಳು ಇರುತ್ತದೆ. ಅವರನ್ನು ಕೂಡ ನಾವು ತುಂಬಾ ಬೇಜಾರಿಂದ, ಹೆಮ್ಮೆಯಿಂದ ನಾವು ಸ್ಮರಿಸಬೇಕಾಗಿರುವುದು ನಮ್ಮ ಕರ್ತವ್ಯ ಆಗಿರುತ್ತದೆ. ಈ ಧ್ವಜ ದಿನಾಚರಣೆಯಲ್ಲಿ ಸಂಗ್ರಹಣ ಆಗುವ ನಿಧಿಯನ್ನು ಪೊಲೀಸ್ ಇಲಾಖೆಯ ನಿವೃತ್ತ ಅಧಿಕಾರಿ ಸಿಬ್ಬಂದಿಗಳ ಮತ್ತು ಅವರ ಕುಟುಂಬದವರ ಕಲ್ಯಾಣಕ್ಕಾಗಿ ಸದುಪಯೋಗ ಮಾಡಿಕೊಳ್ಳುತ್ತಾ ಇರುವುದು ತುಂಬಾ ಒಳ್ಳೆಯ ಒಂದು ವಿಚಾರವಾಗಿದೆ. ಈ ಸಂದರ್ಭದಲ್ಲಿ ನಾನು ಒಂದು ವಿಷಯವನ್ನು ಪೊಲೀಸ್ ಇಲಾಖೆಯ ಬಗ್ಗೆ ತುಂಬಾ ಹೆಮ್ಮೆಯಿಂದ ನಾನು ಹೇಳಿಕೊಳ್ಳುತ್ತೇನೆ. ಯಾಕಂದ್ರೆ ಉಳಿದ ಇಲಾಖೆಗಳು ಉಳಿದ ನೌಕರರ ಬಗ್ಗೆ ಕೂಡ ಬಹಳಷ್ಟು ಕಾಳಜಿಯಿಂದ ಯೋಚನೆ ಮಾಡಬಹುದು ಪೊಲೀಸ್ ಇಲಾಖೆಯವರು. ಯಾಕಂದ್ರೆ ಪ್ರತಿ ವರ್ಷ ಈ ಹೇಗೆ ನಾವು ಪೊಲೀಸ್ ಧ್ವಜ ದಿನಾಚರಣೆ ಏಪ್ರಿಲ್ ಎರಡಿಗೆ ಮಾಡ್ತೀವೋ ಅದೇ ರೀತಿ ಮಾಜಿ ಸೈನಿಕರ ಧ್ವಜ ದಿನಾಚರಣೆ ಕೂಡ ಡಿಸೆಂಬರ್ ಏಳಿಗೆ ಮಾಡ್ತೀವಿ. ಅದರಲ್ಲಿ ಕೂಡ ಈ ತರ ನಾವು ನಿಧಿಯನ್ನು ಸಂಗ್ರಹಣ ಮಾಡುತ್ತೀವಿ. ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಕಳೆದ ಮೂರು ವರ್ಷಗಳಲ್ಲಿ ಮಾಜಿ ಸೈನಿಕರ ಕಲ್ಯಾಣಕ್ಕಾಗಿ ಪ್ರತಿ ಇಲಾಖೆಗೆ ನಾವು ಗುರಿಯನ್ನು ಕೊಡ್ತೀವಿ. ಕಳೆದ ಮೂರು ವರ್ಷಗಳಲ್ಲಿ ತಮಗೆ ನೀಡಿರುವ ಗುರಿಗಿಂತ ಜಾಸ್ತಿ ನಿಧಿಯನ್ನು ಸಂಗ್ರಹಣ ಮಾಡಿ ನಮಗೆ ನೀಡುವುದು ಪೊಲೀಸ್ ಇಲಾಖೆ. ಅದಕ್ಕಾಗಿ ನಾವು ಕಳೆದ ಡಿಸೆಂಬರ್ ಏಳರಂದು ಪೊಲೀಸ್ ಅಧೀಕ್ಷಕರಿಗೆ ನಾವು ಪ್ರಶಸ್ತಿಯನ್ನ ಕೂಡ ನಾವು ಕೊಟ್ಟಿದ್ದೀವಿ. ಅದು ತುಂಬಾ ಒಂದು ಹೆಮ್ಮೆಯ ವಿಚಾರವನ್ನು ನಾನು ಹೇಳಿಕೊಳ್ಳುತ್ತೇನೆ. ಅದಕ್ಕೆ ಪೊಲೀಸ್ ಇಲಾಖೆ ಸಿಬ್ಬಂದಿ ಮತ್ತು ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಿಕೊಳ್ಳುತ್ತೇನೆ. ಆದ್ರಿಂದ ನಾವು ಕೂಡ ಪೊಲೀಸ್ ಇಲಾಖೆಗೆ ಆ, ಏನಾದ್ರೂ ಮಾಡಬೇಕು, ನಮಗೂ ಕೂಡ ಒಂದು ಉದ್ವೇಗ ಸಿಗುತ್ತೆ, ಉತ್ಸಾಹ ಸಿಗುತ್ತೆ. ಆದ್ರಿಂದ ಪೊಲೀಸ್ ಇಲಾಖೆಯಲ್ಲಿ ಆ, ಕರ್ತವ್ಯದಲ್ಲಿ.
ಈ
ಈ ಪೊಲೀಸ್ ಇಲಾಖೆಯ ಅಡಿಪಾಯವನ್ನ ಹಾಕಿ ನೀವಿದ್ದರೆ ನಾವು ಸಮಾಜ ಸುರಕ್ಷಿತವಾಗಿರ್ತದೆ. ಪ್ರಜೆಗಳ ಬಿಡುಗಡೆ ಮತ್ತು ವಿತರಣೆಯನ್ನು ನೀಡೋಣ. ಪೊಲೀಸ್ ಕಲ್ಯಾಣಕ್ಕಾಗಿ ನಾವೆಲ್ಲ ಅಭಿನಂದಿಸೋಣ. ರಕ್ತದಾನ ಶಿಬಿರವನ್ನು ಕೂಡ ಜಿಲ್ಲಾ ಆಸ್ಪತ್ರೆಯ
ವಿಜಯಪುರ ಜಿಲ್ಲಾ ಪೊಲೀಸ್ ಕಲ್ಯಾಣ ಹಾಗೂ ಧ್ವಜ.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ News Eleven Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.